ಏ ಹಂಡ್ಯಪ್ಪ, ಹಂಡ್ಯಪ್ಪ ಬಾರೋ, ಎಲ್ಲಿದಿ?
ಹೇಳ್ರಿ ಗೌಡ್ರ.
ಇವತ್ತ ನನ್ನ ಮಗಳು ಸಾಲಿದಿಂದ ಬರ್ತಾಳ, ಅಕ್ಕಿನ ಹೋಗಿ ಕಾರ್ನ್ಯಾಗಿನ್ ಕರ್ಕೊಂಬಾ. ಆ ಶಿವಾಗ ಹೇಳಿ ನೀರ್ ಬಿಟ್ ಬಾ ಅಂತೇಳ, ನಡ್ಕೋತ ಹೋಗಿ.
ಗೌಡ್ರ, ನೀರ್ ಎದಕ್ ಬಿಡುದ್ರಿ?
ನೀರ್ ಎದಕ್ಕ ಬಿಡುದು? ಮೊದಲ ನನಗ್ ಬಿಡು, ಆಮೇಲೆ ನೀ ಬಿಟ್ಕೋ. ನೀರ್ ಎದಕ್ ಬಿಡ್ತಾರಲ್ಲೇ, ಹೋಗ.
ಆಯ್ತ್ ಬಿಡ್ರಿ ಗೌಡ್ರ. ಗೌಡ್ರ ಹೇಳ್ಯಾರ ಮಗಳನ್ನ ಹೋಗಿ ಕಾರ್ನ್ಯಾಗ ಕರ್ಕೊಂಡ್ ಬಾತಂದ್ ಹೇಳ್ಯಾರ. ಶಿವಪ್ಪಗ ನೀರ ನಡ್ಕೋತ ಉಣ್ಸೋಕ್ ಬಾತಂದ. ಗೌಡ್ರು ಕಾರ್ನ್ಯಾಗ ಹೋಗಿ ಕರ್ಕೊಂಡ್.
ಹಂಡಪ್ಪ ಸರಿ ನೀನ ಅಡ್ಡ ಬರ್ತೀಯಲ್ಲ.
ಗೌಡ್ರ ಏನ ಹೇಳಿದ್ರಲ್ಲ, ಶಿವಪ್ಪಗ ಕಾರ್ನ್ಯಾಗ ಹೋಗಿ ನೀರ್ ಉಣ್ಸ್ಬಾತಂದ್ ಹೇಳ್ಯಾರ, ನನಗ್ ನಡ್ಕೋತ ಹೋಗಿ ಗೌಡ್ ತೆರ್ನ ಕರ್ಕೊಂಡ್ ಬಾತಂದ್ ಹೇಳ್ಯಾರ.
ರೀ ಇವತ್ ಮಗಳ್ ಬರಾತಾಳ್ರಿ, ಯಾರನ್ನಾರ ಕಳ್ಸಿರಿಲ್ರಿ ಕರ್ಯಾಕ?
ನಂಗೆಲ್ಲ ಗೊತ್ತೈತಾಳ, ನಾ ಹಂಡ್ಯಪ್ಪನ್ ಕಳ್ಸಿನ್ ಕರ್ಯಾಕ.
ಅದ್ನ ಕಳ್ಸಿರಿ, ಮೊದ್ಲ ಅವ್ರ ಮೂರು ಗೇಡ್ ಐತದ.
ಕರ್ಕೊಂಡ್ ಬರ್ತಾನ ತಗೋ, ನಾ ಎಲ್ಲ ಹೇಳಿನಿ.
ಏನ್ ಕರ್ಕೊಂಡ್ ಬರ್ತಾನ ಏನ್ ಸುದ್ದಿ.
ಅಲ್ಲ, ಹೆಂಗ್ ಬಂದ ಅದು? ಅದು ಅಣ್ಣ, ಅದು 5 ರೂಪಾಯಿ ಅಣ್ಣ. 5 ರೂಪಾಯಿ ಆದ್ರೆ ಬ್ಯಾಡ ಬಿಡ. ಏ ತಮ್ಮ, ಆ ಡಬ್ಬಿ ತಂದಿಟ್ಟು ಹೋಗು ಅದನ್ನ. ನೋಡಿದ್ರಿ ಏನ್ರಿ ಅನ್ನಾರ? ನೋಡಿಲ್ತ ಮಾಡಿದೀನಿ ತಗೋರಿ ಅನ್ನಾರ. ತಂಬ ಸಾಕ್, ಶಾಣೆ ಇದಿ. ಹೋಗ್ಬರ್ಲಿ ಅನ್ನಾರ. ಬರಬೇಡ, ಆ ಕಡೆ ಹೋಗ. ಹಂಗದ ನೋಡು ಮುಗುಲಿ ಮರ.
ಯವ್ವಾ, ಬಂದು ಬಾಳ ಹೊತ್ತಾತು, ಇನ್ನಾದ್ರೂ ಬರೋವಲ್ಲ ಈ ಹಂಡ್ಯಪ್ಪ. ಎಷ್ಟೊತ್ತಾತು ಕಾಯಕತ್ತಿ. ಈ ಬಿಸಿಲು ಒಂದು ನನ್ನ ಮಕ್ಕ ಎಲ್ಲ ಕರಗಕತ್ತಿ, ನನ್ ಮೇಕಪ್ಪ ಹೋಗ್ಬಿಡುತ್ತೆ. ಯಾವಾಗ ಬರ್ತಾನೋ ಏನೋ, ಸಾಕಾತು ನನಗಂತೂ ಕಾದ್ ಕಾದ್. ಛೇ.
ಸೌಕರ್ತಾರ ಬಂದ್ ಬಾಳ ತಾತೇನ್ರಿ?
ಹ್ಞೂ, ಈಗ ಬಂದೆ ನೀನ? ಅಲ್ಲ, ಒಬ್ಬನ ಬಂದ್ಯಲ್ಲ. ಏ ಹಂಡ್ಯಪ್ಪ, ಕಾರ್ ತರ್ಬೇಕಿಲ್ಲ?
ಕಾರ ಹೊಲಕ್ಕ ನೀರ್ ಉಣ್ಸಕ್ ತೊಂದ್ಗ್ಯಾರ್ರಿ.
ಏನು ಕಾರ್ ಒಯ್ದಾರ? ಅಯ್ಯೋ, ಬೇರೆ ಏನು ಸಿಗ್ಲಿಲ್ಲ ನಿಮಗ? ಹಂಗಾರ ಇಷ್ಟೊಂದ್ ಸಾಮಾನ್ ಹೆಂಗ್ ಒಯ್ಯುದು?
ಏನಿಲ್ರಿ, ಎರಡ್ ಕೈಯಾಗ ಒಂದ್ ತಲಿ ಮ್ಯಾಗ ತಗೊಂಡ್ ಹೊಂಟ್ ಬಿಡುದ್ರಿ. ಎರಡ್ ಸಾವಿರ ಬರ್ತೀರಿ, ಸ್ವಲ್ಪ ಜಲ್ದಿ ಜಲ್ದಿ ಬರ್ರಿ, ಗೌಡ್ರ ಬೈತಾರ ಹೊತ್ತಾದ್ರ.
ಆ ಜಲ್ದಿ ಜಲ್ದಿ ಬರ್ಬೇಕಾ? ನಂದು ನನಗಾಗೈತಿ ನಡಿ, ನಮ್ಮ ಅಪ್ಪ ಹೇಳ್ತೀನಿ. ಕಾರ್ ತಗೊಂಬಂದ್ರ ಕಾರ್ ತಗೊಂಬಂದಿಲ್ಲ. ಯವ್ವಾ, ಒಂದ್ ವಜ್ಜೆಗೆ ಬಾ, ಮಾಡಿಸ್ತೀನಿ ಬಾ ನಿನಗ್.
ಬರ್ರಿ ಬರ್ರಿ ಬರ್ರಿ.
ಏ ಹಂಡ್ಯಪ್ಪ, ಒಂದರ ತಗೋರೋ.
ಗೌಡ್ತಾರ, ನಮ್ ಗೌಡ್ರ ಹೇಳ್ತಿದ್ರಿ, ಅವ್ರವ್ರ ಬರ ಅವ್ರ ಅವ್ರ ಬೇಕತ್ತಂತ್ರಿ.
ಹೌದಾ, ಚಲೋ ಅಳ್ಯಾನ್ ಬಿಡ ನಿಮ್ ಗೌಡ.
ಏನಾಯ್ತ?
ನಿಮಗ್ ಬಡ್ಕೊಂಡೆ ಇಟ್ ದೊಡ್ಡ ಮನಿ ಕಟ್ಟಿಸ್ಬೇಡತ್ತ, ನನ್ ಮಾತ ಕೇಳಂಗಿಲ್ಲ ನೀವು.
ಈಗ ಏನಾತ?
ಏನಾತು? ಮನ್ಯಾಗ ಒಂದ್ ಸಾಮಾನ್ ನೆಲಕೊಲ್ಲು ನಂಗ, ಹಂಡೆ ಪಿಲ್ಲಕ್ಕಾಗಿ ಕೈಕಾಲ ಆಡೋಲ್ಲು.
ಏನಾತ? ಏನ್ ಅನ್ಕೋಲ, ನಾ ತೆಗೆದು ಕೊಡ್ತೀನಿ ನಡಿ. ಏನದ ನಾನ್ ನೋಡ್ಲಾರ್ದೈತೆ?
ಎರ್ರಿ ಆ ಡಬ್ಬಿ ತಗೊಡ್ರಿ.
ಆ ಡಬ್ಬೆ?
ಏನ್ ವಿಚಾರ ಮಾಡತ್ತಿ?
ಏನಿಲ್ಲ, ಹಂಡ್ಯಾಪಿದ್ರ ಬೇಸಿಕ್ಕಿತ್ತು. ಆ ಡಬ್ಬಿ ತೆಗೆದು ಕೊಡ್ಬೇಕಿಲ್ಲ? ತಡಿ, ಆಬ್ರ ಕಡಾಬ್ರ.
ಹಾ.
ಅದೇಲಿ ಸದ್ದ ತೆಗೆದು ಕೊಡ್ತೀನಿ. ಮತ್ ನೀ ಎಲ್ಲಿ ಹೋಗ್ಬೇಡ ನನಗ. ನೀ ಎಲ್ರ ಹೋದ್ರ ನಂಗೆ ಧೈರ್ಯ ಸಾಲುದಿಲ್ಲ.
ಏ ಬತ್ ಬತ್ ಈ ಕಡೆ ಜಾಗ.
ಯಪ್ಪೋ, ಡಬ್ಬಿ ತಲೆ ಮ್ಯಾಗ ಬಿದ್ದಂಗ ಕಾಣ್ತೈತಿ. ಸತ್ಲೇನಿಕ್ಕಿ. ಏನಾತ್ ನಿನಗ?
ಏಯ್, ಇಲ್ಲೇ ಮಾಡತ್ತಿ ನಿನ್ನ, ಹೊರಗೋಗಿ ಎಂಡಿ ಕಸ ಮಾಡೋಗ.
ಏಯ್, ನಾ ಗೌಡದೀನಿ, ನಾ ಯಾಕೆ ಹಂಡಿ ಕಸ ಮಾಡ್ಲಿ?
ನೀ ಯಾವ ಊರ್ ಸೀಮೆ ಗೌಡ?
ಯಪ್ಪ, ಹೋದ್ನ್ಯಾನ? ಏಯ್, ಕಂಡಿಗೆ ಯಾರು ಹೊಡಿತಾರನ?
ಗಂಡ? ನನಗ್ ನೀ ಗಂಡ ಅಂತೆ?
ಯಪ್ಪ, ನಾ ಉಳಿದ್ರೆ ಸಾಕು, ಇಲ್ಲಿ ಬೇಡ.
ನನಗ ಜೋತ್ರ ಹೋಗೋದಕ್ಕೆ ಕೆಲ್ಸ ಮಾಡೋನ್ ಎಟ್ಟರ ಇರ್ಬೇಕು.
ಗೌಡ್ತಾರ ಗೌಡ್ತಾರ.
ಏನಪ್ಪ?
ವಾಜ ಏನ್ರಿ?
ಹ್ಞೂ ನೋಂಡ್ಯಪ್ಪ, ಬಾಳ್ ವಜ್ಜಾಗೈತಿ.
ಹಂಗಾರಿ?
ಹ್ಮ್.
ಹಂಗಾರ ಸ್ವಲ್ಪ ಕೂತ್ರಿ ಏನ್ರ ಹೋಗುನೇನ್ರಿ ಇಲ್ಲಲ್ರಿ?
ಇಲ್ಲಿ ಕುಂತ ಹೋಗುನು? ಬ್ಯಾಡ, ಬಾಳ ಬಿಸಿಲೈತ್, ನಡಿ ಮನಿಗೆ ಹೋಗುನು.
ಯಾರಿಗೆ ಬೇಕು ಇಂಥ ಹೆಂಡತಿ, ಯಾರಿಗೆ ಬೇಕು ಇಂಥ ಹೆಂಡತಿ? ಹೆಂಡತಿಗೆ ತಲೆಯ ಕೆಟ್ಟೈತಿ, ತಲೆಯ ಮ್ಯಾಲ ಗೆದ್ದಿ ಬಿದ್ದೈತಿ, ನನ್ನ ಹಣೆ ಬಾರ ಕೆಟ್ಟೈತಿ. ಯವ್ವ, ನನ್ನೆಂತ ಹಣೆ ಬರ. ನೋಡ, ಇದು ಒಳ್ಳೆ ಜೋಡಾಗೈತಿ. ನಾ ಮಾಡವದಿಲ್ಲ, ಅದಕ್ಕ ನಿನ್ ಹುಟ್ಕೋತೈತಿ.
ಏನ್ ಒಟ್ಟ ಒಟ್ಟ ಹಚ್ಚಿ ನೀನ? ಬಡ ಬಡ ಹೆಂಡಿ ಕೆಲಸ ಮಾಡ.
ಆಯ್ತ್ರಿ, ಮಾಡ್ತೇನ್ರಿ.
ಹೆಂಡಿ ಕೆಲಸ ಮಾಡಿ ಬಡ ಬಡ ನೀರ್ ತುಂಬ ನನ್ ಗಂಡ ಬರೋದ್ರಾಗ.
ಹಾ, ಗಂಡ ನಾ ಇರೋದ್ರಾಗ ಮತ್ತೊಬ್ಬ ಗಂಡ ಯಾರು? ಎಲ್ಲಿ ಕೆಟ್ಟೈತಿ ಯಾರನ್ನು ಗಂಡ ಅನ್ಕೊಳಕತ್ತೇಳ ಏನಕ್ಕೆ? ಇದಕ್ಕೊಂದ್ ಏನಾರ ಮಾಡಬೇಕು. ಟೈಮ್ ಬದಲಾಗುದಂದ್ರ ಇದ ಅಂತಾರೆ.
ಕೊಡ್ತೀರ ಜೇನೈತಲ್ರಿ ಅಲ್ಲಿ?
ಜೇನ್ ಐತಿ? ಜೇನ್ ಇದ್ರ ನಾ ಏನ್ ಮಾಡ್ಲಿ?
ಕೊಡ್ತೀರ ಕಲ್ಲು ಹೋಗಿಲ್ಲ ಮಜಾ ಇರ್ತದ.
ಬ್ಯಾಡೋಲೆ, ಹುಳ ಕಡಿತಾವು.
ಅದ ಮಜಾ ರೀ. ಅವ್ಕುರ್ಲೆ ಕೈ ತಪ್ಸ್ಕೊಂಡ್ ಹೋಗೋದೈತಲ್ರಿ, ಅದು ಭಾರಿ ಮಜಾ ರೀ ನನಗ.
ಏ, ನಿನ್ ಕೈ ಮುಗಿತೇನೋ ಹಂಡ್ಯಪ್ಪ, ಕಲ್ಲು ಒಗಿಬೇಡ.
ಸುಮ್ ಕುಂಡ್ರಿ ಕೊಡ್ತಾರ, ನಿಮ್ ತಿಳಿ ಮಾತಲ್ಲ. ಓಡ್ರಿ ಓಡ್ರಿ ಕೊಡ್ತಾರ, ಒಳ ಬಂದು ಓಡ್ರಿ ಓಡ್ರಿ.
ಅಯ್ಯೋ ಹಂಡ್ಯಪ್ಪ, ನನ್ ಚಪ್ಪಲು. ಅಯ್ಯೋ, ಹುಳ ಬಂತು, ಹುಳ ಬಂತು, ನಡಿಯೋ, ನಡಿಯೋ. ಅಯ್ಯೋ, ನನ್ ಚಪ್ಪಲು, ನನ್ ಚಪ್ಪಲು ಹೋತು ಹಂಡ್ಯಪ್ಪ.
ಏಯ್, ನೀರ್ ತುಂಬಿದೇನ?
ಹ್ಞೂ ತುಂಬಿದೆ ರೀ.
ಹಾ, ಬಂದ್ ಕಾಲ್ ಒತ್ ಬಾ.
ಹೇಯ್, ನಿಂದ್ ಬಾಳ ಹೊರ ಆತ, ನಾ ಕಾಲ್ ಹೊತ್ಬೇಕಾ ನಿನ್ ಗಂಡದಿನ್ನ?
ಏಯ್, ಮತ್ ನನಗ ಗಂಡ ಅಂತ್ಯಾ?
ಹೊಡಿಬೇಡ್ರಿ, ಕಾಲ್ ಹೊತ್ತೀನ್ರಿ ನಾ, ಹೊಡಿಬೇಡ್ರಿ.
ಹಾ, ಕಾಲ್ ಒತ್ ಬಾ.
ಹ್ಞೂ ರೀ, ಕಾಲ್ ಹೊತ್ತೀನ್ರಿ. ಈಗ ಹುಚ್ಚ ಹಿಡ್ದೈತೆ ಏನ್? ಹುಚ್ಚ ಹಿಡ್ದ ಇರ್ತಾರ, ನಾಟಕ ಮಾಡಕತ್ತೇಳ. ಇದು ರೀ ಇವತ್ತಿನ ಪಗಾರ ಬೇಕಾಗಿತ್ರಿ.
ಹಾ ಆಯ್ತ, ಸಂಜೆ ಕೊಯ್ಯತ್ತೆ ಕಾಲ್ ಒತ್ತೀಗ.
ಓಡ್ಬರ್ರಿ ಗೌಡ್ತಾರ, ಓಡ್ಬರ್ರಿ.
ಯಪ್ಪ ಸಾಕಾತಪ್ಪ.
ನಾ ನಿಮ್ಗೆ ಹೇಳಿದ್ನಲ್ರಿ ಮಜಾ ಬರತ್ತ ಅಂತ.
ಏನ್ ಮಜಾನ?
ನಮಸ್ಕಾರ ರೀ ಸಾವ್ಕಾರ.
ಯಾಕ್ರಿ ಗೌಡ್ರ, ನಿಮ್ ತಲೆಗೆಲಿ ಕೆಟ್ಟತ್ತೇನ್ರಿ?
ಯಾವ ಮಗಳ ಯಾಕೆ ಓಡ್ಕೋತ ಬರಾತಿ? ಕಾರ್ ಕಳಿಸಿದ್ನಲ್ಲ, ಎಲ್ಲೈತ್ ಕಾರ?
ಕಾರ ಎಲ್ಲಿ ಕಾರೋ ಯಪ್ಪ? ಹಂಡ್ಯಪ್ಪ ಓಡ್ಸ್ಕೊಂತ ಕರ್ಕೊಂಡ್ ಬಂದ.
ಬಲ್ಲಿ ಒಂದ್ ಮಾತು ಹೇಳ್ತೀನಿ. ಎಲೆ ನಿನಗ್ ಕಾರ್ನ ಕರ್ಕೊಂಬ ಅಂತ ಹೇಳಿದ್ನಿಲ್ಲ ಆಕಿಗೆ.
ನನ್ ಗಂಡಗ ಹೊಡಿತಿ?
ಯವ್ವ ಅಪ್ಪನ ಯಾಕ್ ಹೊಡ್ಯಾಕತ್ತಿ ಬೇ? ಯವ್ವ ಅಪ್ಪನ ಯಾಕ್ ಹೊಡ್ಯಾಕತ್ತಿ?
ನೀ ಯಾರ್ ಮಗಳ?
ಯವ್ವ ಯವ್ವ ಯವ್ವ,
ಏ ಯಾರ ನಿಮ್ಮ ಅವ್ವ?
ನೀನ ನಮ್ಮ ಅವ್ವ. ಯಾಕ ಸಿಟ್ಟಿಗೇರಿ ನನ್ ಮೇಲೆ? ಯಪ್ಪ ಅವಾಗೇನಾತು?
ಯಾವ ಮಗಳ,
ಏ ಬತ್ ಬತ್ ಈ ಕಡೆ
ಯಪ್ಪ ಈಗ ಹೆಂಗ್ ಮಾಡೋದು?
ನಾ ಇರ್ಲಾರ ಗೋಡ್ಸರ್ಗೆ ಇಂಥದೆಲ್ಲ ಆಗೈತ.
ನನಗೂ ತಿಳಿಯವಲ್ದ ಯವ್ವ.
ರೀ ಕುಂದ್ರ ಬರ್ರಿ, ಚಾ ತಗೊಂಬರ್ತೀನಿ, ಕೈಕಾಲ್ ಮಾರಿ ತಕೊಳತ್ರಿ. ಓಯ್, ಈಕಿ ನಿನ್ ಮಗಳ ಏನ?
ಮೂರು ಸಾವ್ಕಾರ್ತಿರ.
ಓಯ್, ಅಕ್ಕಿಗೆ ಕೆಲ್ಸಾನು ಕೊಡ್ತೀನಿ, ಪಗಾರನು ಕೊಡ್ತೀನಿ, ದಿನಾಲು ಅಡಿಗೆ ಮಾಡತ್ ಹೇಳಕ್ಕಿಗೆ. ರೀ ಬರ್ರಿ ಹೋಗು ಮತ್ತ.
ಜೋಡಿ ಚಂದ ಐತ್ಲ ಅವ್ರದ್ದು?
ಜೋಡಿ ಸೂಪರ್ ಅಲ್ಲ ಯಪ್ಪ?
ಹ್ಞೂ ಸೂಪರ್ ಅದಾರಲ್ಲ.
ನಾವ್ ಹೊಸ ಅವ್ವನ್ ತರುಣ.
ರೀ ನಾ ಚಾ ಮಾಡ್ಕೊಂಡ್ ಬರ್ತೇನ್ರಿ.
ಆಯ್ತ್ರಿ.
ನಾನೇನ್ ಚಲೋ ಕಂಡಾಳ ನಿನಗ?
ಹಂಗೆಲ್ಲ ಅನ್ಕೋಬೇಡ್ರಿ ಗೌಡ್ರ, ನಾ ಅನ್ನ ತಿಂದ ಮನೆಗೆ ದ್ರೋಹ ಬಗೆಯಲ್ರಿ ಗೌಡ್ರ. ನಾನು ಗೌಡ್ರ ಅಂತಕೊಂದ್ ಐಡಿಯಾ ಐತ್ರಿ, ಆದ್ರ ಅದನ್ನ ಯೂಸ್ ಮಾಡ್ರಿ.
ಏನದು ಹೇಳು.
ಗೌಡ್ರದಿಲ್ಲ ನಾವು ಡೆಬ್ಬಿದತ್ತಿಲ್ರಿ, ಅದನ್ನ ನಾ ಮಾಡ್ತೀನಿ ಬರ್ರಿ.
ಹ್ಞೂ ನೋಡಿ ಹೋಯಪ್ಪ.
ಏ ನೀ ಯಾಕೆ? ರೀ ರೀ, ನಾ ಯಾಕ್ ಹೊಡಿಲ್ರಿ? ಗಂಡನೇ ದೇವರು. ಹೇಳ್ರಿ. ಯವ್ವ, ಮಗಳ ಯಾವಾಗ ಬಂದಿ?
ಯವ್ವ, ನಾನ ನಿನ್ನೆ ಬಂದೀನಿ. ನೀ ಆರಾಮದಿಲ್ವೇ?
ಏ, ನಾ ಆರಾಮದೀನಿ ಯವ್ವ, ಹಿಂಗ್ಯಾಕ್ ಕೇಳಾತಿ?
ಬೇ ಯವ್ವ, ನಿನಗ್ ಏನಾಗಿತ್ ಗೊತ್ತನ? ನಿನ್ ತಲೆ ಮೇಲೆ ಡಬ್ಬಿ ಬಿದ್ದು ನೀ ಹಳೇದೆಲ್ಲ ಮರ್ತ್ ಬಿಟ್ಟಿದ್ದಿ. ಅಪ್ಪಗೆ ಏನೆಲ್ಲಾ ಮಾಡಿದಿ, ನನಗೆಲ್ಲಾ ಹೆಂಗ್ ಒಳಗ್ ಬಂದು ಗೊತ್ತೇನ್ ಬೇ ನೀ?
ಯವ್ವ, ನಂಗೇನು ಗೊತ್ತಿಲ್ಲ ಯವ್ವ.
ಯವ್ವ ದೇವ್ರ, ನಮ್ಮ ಅವ್ವಗ್ ಚಲೋ ಮಾಡಿ ಹಳೆ ನೆನ್ಪೆಲ್ಲ ತಂದ್ಯಪ್ಪ.
ರೀ, ನನ್ನಿಂದ ಏನಾರ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬಿಡ್ರಿ.
ಯವ್ವ, ನಮ್ಮ ಅಪ್ಪ ಅದಲ್ಲಿ ತಡ್ಕೊಂಡ, ಬ್ಯಾರೆದವ್ರಾಗಿದ್ರ ಹುಚ್ಚ ಆಸ್ಪತ್ರೆಗೆ ಸೇರ್ಸ್ಬಿಟ್ಟಿದ್ರ.
ಸಂಸಾರ ಅನ್ನೋ ಈ ಎತ್ತಿನ ಬಂಡಿಯನ್ನ ಗಂಡ ಹೆಂಡತಿ ಸಮವಾಗಿ ಎಳಿಬೇಕು. ಗಂಡ ತಪ್ಪು ಮಾಡಿದಾಗ ಹೆಂಡತಿ, ಹೆಂಡತಿ ತಪ್ಪು ಮಾಡಿದಾಗ ಗಂಡ ಸಂಭಾಳಿಸ್ಕೊಂಡು ಹೋಗ್ಬೇಕು. ಒಬ್ಬರಿಗೊಬ್ಬರು ಅನುಸರಿಸಿಕೊಂಡು ನಡೆದರೆ ಸಂಸಾರ ಆನಂದ ಸಾಗರ.